ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಇಡ್ಲಿ ಮತ್ತು ದೋಸೆಗೋಸ್ಕರ ಸೂಪರ್ ಟೇಸ್ಟಿಯಾಗಿರೋ ರುಚಿಕರವಾಗಿರೋ ಅಂಥ ಸೈಡ್ ಡಿಶ್ ರೆಸಿಪಿ. ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಐವತ್ತು ಗ್ರಾಮ್ಸ್ ಅಷ್ಟು ಕಡಲೆ ಹಿಟ್ಟು ಅಥವಾ ಬೇಸನ್ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸುಮಾರು ಒಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೋಬೇಕು, ಸುವಾಸನೆ ಬರೋವರೆಗೂ. ಕಡಲೆ ಹಿಟ್ಟನ್ನ ಹುರಿಯಕ್ಕೆ ಶುರು ಮಾಡಿದಾಗ ಕಡಲೆ ಹಿಟ್ಟಲ್ಲಿ ಗಂಟಾಗೋ ಚಾನ್ಸಸ್ ಇರುತ್ತೆ. ಗಂಟಾದರೆ ಸರಿಪಡಿಸ್ಕೋಬೇಕು. ಕಡಲೆ ಹಿಟ್ಟನ್ನ ಹುರಿದಿದ್ದಾಗಿದೆ, ಬೇರೆ ಬಟ್ಲೆಗೆ ಸೇರಿಸ್ಕೋತಾ ಇದ್ದೀನಿ. ಸುಮಾರು ಒಂದು ಕಾಲು ಲೀಟ್ರಷ್ಟು ನೀರಲ್ಲಿ ಕಡಲೆ ಹಿಟ್ಟನ್ನ ಕಲಸ್ಕೋಬೇಕು. ಅಳತೆ ಇಟ್ಕೊಳ್ಳಿ, ಸುಮಾರು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನ ಉಪಯೋಗ ಮಾಡಿದ್ರೆ ಐದು ಕಪ್ಪಷ್ಟು ನೀರು, ಅಥವಾ ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿಯಾಗಿ ಹೇಳ್ತಾರ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡ್ರೆ ಇಡ್ಲಿಗೆ ದೋಸೆಗೆ ಕರೆಕ್ಟಾಗಿ ಇರುತ್ತೆ. ಚೆನ್ನಾಗಿ ಕಲಸಿದ್ದಾಗಿದೆ, ಒಂದು ಗಂಟಾಗಿಲ್ಲ. ಮುಂದಿನ ಸ್ಟೆಪ್ ಏನಂತ ನೋಡೋಣ. ಮತ್ತೊಮ್ಮೆ ಬಾಣಲೆ ಇಟ್ಕೊಂಡಿದ್ದೀನಿ. ಎರಡು ಚಮಚದಷ್ಟು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಎರಡೂ ಸಣ್ಣ ಚಮಚದಲ್ಲಿ ಒಂದು ಒಂದು ಚಮಚದಷ್ಟು. ಸಾಸಿವೆ ಚಿಟಪಟ ಅಂದ ನಂತರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಒಂದು ದೊಡ್ಡ ಈರುಳ್ಳಿ, ಕರಿಬೇವಿನ ಸೊಪ್ಪು ಸುಮಾರು ಒಂದು ಎಂಟರಿಂದ ಹತ್ತಷ್ಟು, ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಒಂದು ಒಣಮೆಣಸಿನ್ಕಾಯಿ ಫ್ಲೇವರಿಗೋಸ್ಕರ. ಈರುಳ್ಳಿ ಮೆತ್ತಗಾಗಿ ಸ್ವಲ್ಪ ಮಟ್ಟಕ್ಕಷ್ಟು ಬಣ್ಣ ಬದಲಾಗೋವರೆಗೂ ಬೇಯಿಸ್ಕೋಬೇಕು. ಬೇಗನೆ ಆಗ್ಬೇಕನ್ನಂಗಿದ್ರೆ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡ್ರು ಪರವಾಗಿಲ್ಲ. ಈರುಳ್ಳಿನ ಹುರಿದಿದ್ದಾಗಿದೆ. ಬೇರೆ ಪದಾರ್ಥಗಳನ್ನ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಬ್ಯಾಡಗಿ ಅಚ್ಕಾರದ ಪುಡಿ. ಖಾರ ಜಾಸ್ತಿ ಇರೋದಿಲ್ಲ, ಬಣ್ಣ ಚೆನ್ನಾಗಿ ಬರುತ್ತೆ ಗ್ರೇವಿಗೆ. ಸ್ವಲ್ಪ ಅರಿಶಿನ. ಈ ಪದಾರ್ಥಗಳನ್ನ ಹಾಕಿದ್ಮೇಲೆ ಮತ್ತೊಮ್ಮೆ ಸುಮಾರು ಒಂದು ಇಪ್ಪತ್ತು ಸೆಕೆಂಡ್ ಅಷ್ಟು ಹುರ್ಕೋಬೇಕು. ಇಪ್ಪತ್ತು ಸೆಕೆಂಡ್ ಆದಮೇಲೆ ನೀರಿನಲ್ಲಿ ಕಲಸಿಟ್ಕೊಂಡಿದ್ನಲ್ಲ ಕಡಲೆ ಹಿಟ್ಟು, ಅದು ಈಗ ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ಕಂಟಿನ್ಯೂಸ್ ಆಗಿ ಕಲಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟಾಗೋಗುತ್ತೆ. ಕನ್ಸಿಸ್ಟೆನ್ಸಿನ ನೋಡಿ ನಿಮ್ಗೇನಾದ್ರೂ ತೆಳುವಾಗ್ಬೇಕನ್ನಂಗಿದ್ರೆ ಮತ್ತೊಮ್ಮೆ ಸ್ವಲ್ಪ ನೀರನ್ನ ಸೇರಿಸ್ಕೋಬಹುದು. ಉಪ್ಪನ್ನು ಕೂಡ ಒಮ್ಮೆ ಟೇಸ್ಟ್ ಮಾಡಿ ನೋಡಿ, ಕಡಿಮೆ ಏನಾದ್ರೂ ಇದ್ರೆ ಹಾಕೋಬಹುದು. ಚೆನ್ನಾಗಿ ಕುದೀತಾ ಇದೆ. ಮುಖ್ಯವಾಗಿ ಕಲಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟಾಗತ್ತೆ. ಮೊದಲೇ ಹೇಳ್ದಂಗೆ ಕನ್ಸಿಸ್ಟೆನ್ಸಿ ಏನಾದ್ರು ತೆಳುವಾಗಿದ್ರೆ ಇಡ್ಲಿ, ದೋಸೆ, ಉದ್ದಿನವಡೆ ಜೊತೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ. ಪ್ರಯತ್ನ ಮಾಡಿ ನೋಡಿ, ಒಳ್ಳೆ ರೆಸಿಪಿ ಮಾಡೋದು ಕೂಡ ತುಂಬಾನೇ ಸುಲಭ. ದಿನ ಅದೇ ಕಾಯಿ ಚಟ್ನಿ, ಅದೇ ಸಾಂಬಾರ್ ತಿಂದು ಬೇಸರ ಆಗಿದ್ದಾಗ ಈ ರೆಸಿಪಿನ ಪ್ರಯತ್ನ ಮಾಡ್ಬೋದು. Thank you for watching. ಧನ್ಯವಾದಗಳು.